ಸಾಗರದ ಗಾಂಧಿ ಮೈದಾನದಲ್ಲಿ ನಿನ್ನೆ 23 ಮತ್ತು ಇಂದು 24ರ ಶನಿವಾರ ಮತ್ತು ಭಾನುವಾರದಂದು ಸಾಗರದ ಖ್ಯಾತ ಪರಿಣಿತಿ ಕಲಾ ಕೇಂದ್ರದಿಂದ ಅನೇಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದವು. ಈ ಕಾರ್ಯಕ್ರಮದಲ್ಲಿ ಕಲಾಪೋಷಕರಿಗೆ ಸನ್ಮಾನ ಮಾಡಲಾಯಿತು. ಹಾಗೆಯೇ ಪ್ರಮುಖರು ಮಾತನಾಡಿದರು. ಅವರು ಮಾತನಾಡುವಾಗ ಸಾಗರದಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿ ನಾಟ್ಯ ತರಬೇತಿಯನ್ನು ನೀಡುತ್ತಿರುವ ವಿದ್ವಾನ್ ಗೋಪಾಲ್ರವರ ಎಲ್ಲ ಸಾಧನೆಗಳನ್ನು ನಾವು ಮೆಚ್ಚಬೇಕೆಂದು ಹೇಳಿದರು. ಹಾಗೆಯೇ ವಿದ್ವಾನ್ ಗೋಪಾಲ್ರವರು ಮಾತನಾಡಿ, ನಮಗೆ ಕಲಾಪೋಷಕರ ಪ್ರೋತ್ಸಾಹ ತುಂಬ ಅಗತ್ಯ ಇದೆ, ಇದರಿಂದ ಕಲೆ ಬೆಳೆಯಲು ಸಾಧ್ಯವಿದೆ ಎಂದು ಹೇಳಿದರು.
ಇದ್ದಾರೆ. ಅದಕ್ಕೆ ಭಾಜನರಾಗಿದ್ದಾರೆ. ಇಡೀ ಸಾಗರಕ್ಕೆ ಸಂದ ಗೌರವ. ಮೊನ್ನೆ ತಾನೇ ಜೋಗಿ ಕಲಾವಿದರಿಗೆ ರಾಷ್ಟ್ರೀಯ ಮಟ್ಟದ ಪುರಸ್ಕಾರ ಲಭ್ಯ ಆಗಿದೆ. ಈ ಸಾಗರದ ಮಣ್ಣಿನ ಗುಣ ಬಹಳ ಉದ್ದಕ್ಕೆ ಹೋಗಲ್ಲ. ಮಂದಿರದಲ್ಲಿ ನಾಟಕೋತ್ಸವ ನಡೀತು 7 ದಿನ, ಯಶಸ್ವಿ. ಅದೇ ರೀತಿಯಲ್ಲಿ ಯಕ್ಷಗಾನ ಅಳಿವಿನಂಚಿನಲ್ಲಿದೆ ಅಂತ ಕೇಳ್ತಾ ಇದ್ವಿ. 15 ದಿನಗಳ ಕಾಲ ಯಕ್ಷಗಾನ ನಡೀತು, ಅತ್ಯಂತ ಯಶಸ್ವಿಯಾಯಿತು. ಮೊನ್ನೆ ಮಜಾ ಭಾರತ್ ಕಲಾವಿದರನ್ನು ಕರೆದ್ರು. ಯಾರಿಗೋ ಬಹಳ ಪುರುಸೊತ್ತಿದೆ ಅಂತ ಹೇಳಲ್ಲ, ಕಲೆಯನ್ನ ಕಲಾವಿದರನ್ನ ಗೌರವಿಸಬೇಕು ಅಂತ ಹೇಳಿ 5,000ಕ್ಕಿಂತ ಹೆಚ್ಚು ಜನ ಸಾಗರದ ಕಲಾಭಿಮಾನಿಗಳು ಅವರನ್ನ ಗೌರವಿಸಿದ್ರು. ಅತ್ಯಂತ ಯಶಸ್ವಿಯಾಯಿತು. ಇವತ್ತು ಸುಮಾರು 10ಕ್ಕೂ ಹೆಚ್ಚು ರಾಜ್ಯಗಳಿಂದ ಕಲಾವಿದರನ್ನ ಕರೆಸ್ತಕ್ಕಂಥದ್ದು ಸಣ್ಣ ಸಂಗತಿ ಅಲ್ಲ. ಅಂತಹ ಮಹಾನ್ ಕಾರ್ಯವನ್ನ ಪರಿಣಿತಿಯ ಗೋಪಿ ಸರ್ ಅವರ ನೇತೃತ್ವದ ತಂಡ ಮಾಡಿದೆ. ಅದನ್ನು ಮಾಡೋದು ವಿಶೇಷ ಅಲ್ಲ, ವಿಶೇಷ ಆಗಿದೆ. ಅದಕ್ಕೆ ದೊಡ್ಡ ಅಲಂಕಾರ ಕಲಾ ಪ್ರೇಕ್ಷಕರಿರಬೇಕು, ಕಲಾ ಪೋಷಕರಿರಬೇಕು. ದೊಡ್ಡ ಸಂಖ್ಯೆಯಲ್ಲಿ ನೀವಿದ್ದೀರಾ. ನೀವಿರೋದು ವಿಶೇಷ ಅಲ್ಲ. ಕಲೆಗೆ ಸ್ಪಂದನೆ ಅವ್ರು ಕೊಡ್ತಕ್ಕಂಥ ಪಾರಿತೋಷಿಕ, ಮೊಮೆಂಟು ಅವ್ರು ಕೊಡ್ತಕ್ಕಂಥ ಕವರ್ನಲ್ಲಿ ಇರಲ್ಲ. ಬದಲಾಗಿ ಪ್ರೇಕ್ಷಕರು ಕೊಡ್ತಕ್ಕಂಥ ಚಪ್ಪಾಳೆ ಅವರ ಜೀವನದ ಅಮೂಲ್ಯವಾದ ಕ್ಷಣ ಆಗಿರುತ್ತೆ. ಅದನ್ನು ಕೂಡ ನಾವು ಸಾಗರದ ಈ ರಂಗಭೂಮಿಯಲ್ಲಿ ನೋಡಿದ್ವಿ. ನಿಮ್ಮ ಚಪ್ಪಾಳೆ ಅವರಿಗೆ ಪ್ರೇರಣೆ ಆಗಿತ್ತು ಅಂತ ಹೇಳಿ ಸಾಗರದ ಕಲಾಸಕ್ತರಾದ, ಕಲಾ ಪೋಷಕರಾದ ತಮಗೆ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ, 10 ವರ್ಷಗಳ ಕಾಲ ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅದು ಯಶಸ್ಸಾಗಬೇಕು, ಮುಂದುವರಿಬೇಕು ಅಂತಂದ್ರೆ ಅರುಣಣ್ಣ, ನಿಮ್ಮಂಥವರ ಬೆನ್ನು ಕಟ್ಟುವಿಕೆ ಅತ್ಯಂತ ಅವಶ್ಯಕತೆ ಇದೆ. ಅದೇ ರೀತಿಯಲ್ಲಿ ಅನೇಕರಿದ್ದಾರೆ, ನನ್ನ ಹೆಸರಿಸ್ಲಿಕ್ಕೆ ಹೋಗಲ್ಲ. ವೀಣಾ ಬೆಳೆಯೂರು ದೂರದಲ್ಲೂ ಸಾಧನೆಯನ್ನ ನಿಮ್ಮ ಕಲಾಕ್ಷೇತ್ರದಲ್ಲಿ ಮಾಡಿ ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ.
ಮಾಡಬೇಕಾದ್ರೆ 2-3 ತಿಂಗಳಿಂದ ಪ್ರಯತ್ನವನ್ನು ಮಾಡಿ, ತುಂಬ ಕೆಲಸವನ್ನು ಮಾಡಿ, ಈ ಥರ ಜನಗಳಿಗೆ ನೆರವೇರಿಸಿ, ಈ ಥರ ಕಾರ್ಯಕ್ರಮ ತುಂಬ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಮತ್ತು ಕಲಾವಿದರಿಗೂ, ಹೊರಗಡೆಯಿಂದ ಬಂದಂಥ ಕಲಾವಿದರು, ರಾಜ್ಯ ಹೊರ ರಾಜ್ಯಗಳಿಂದ ಬಂದಂಥ ಎಲ್ಲ ಕಲಾವಿದರಿಗೂ ಮತ್ತು ನೆರೆದಿದ್ದ ಎಲ್ಲರಿಗೂ ಶ್ರೀ ಮಾರಿಕಾಂಬೆ ದೇವಿ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಇದಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ನಡೆಸಲಿ ಅಂತ ತಾಯಿಯನ್ನು ಬೇಡ್ಕೊತಾ ಎರಡು ಮಾತು.
ನಿರಂತರವಾಗಿ ಸಾಗರದ ಜನತೆಗೆ ಪರಿಣಿತಿ ಕಲಾ ತಂಡ ಉಣಬಡಿಸ್ತಾ ಬಂದಿದೆ. ಇವತ್ತು 10ನೇ ವರ್ಷ. ಈ ವರ್ಷಕ್ಕೆ ಪ್ರತಿ ವರ್ಷದಂತೆ ಇನ್ನೂ ಹೆಚ್ಚೆಚ್ಚು ನೀವು ಸಹಕರಿಸುತ್ತಾ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ವಿಶೇಷವಾಗಿ ಜನರ ಪ್ರೀತಿ ವಿಶ್ವಾಸನ ಗಳಿಸ್ಕೊಳ್ತಾ ಬಂದಿದೆ. ಇದಕ್ಕೆ ತಮಗೆ ಫಸ್ಟ್ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಜೊತೆಯಲ್ಲಿ ಈ ಪರಿಣಿತಿ ಕಲಾ ತಂಡದಲ್ಲಿ ಸಾಕಷ್ಟು ಜನ ಶ್ರಮಪಟ್ಟು ನಿರಂತರ ತಮ್ಮ ಕರ್ತವ್ಯಗಳನ್ನೆಲ್ಲ ಮರೆತು ಈ ಒಂದು ತಂಡಕ್ಕೆ ಆಶ್ರಯ ಕೊಟ್ಟಂಥವ್ರನ್ನ ನಾವು ಮರೆಯೋಂಗಿಲ್ಲ. ನಿಜಕ್ಕೂ ಗೋಪಾಲ್ ಅವರು ಕಳೆದ 35-40 ವರ್ಷದ ಹಿಂದಲೂ ಈ ಒಂದು ತಂಡವನ್ನು ಕಟ್ಟಿಕೊಂಡು ತಮ್ಮ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಯಶಸ್ವಿ ಹೊಂದುತ್ತಾ ಇದ್ದಾರೆ. ಅವರಿಗೆ ಸಾಥ್ ಕೊಟ್ಟಂಥವ್ರು ಅವರ ಪತ್ನಿ ಶ್ವೇತಾ ಅವರು, ಶ್ವೇತಾ ಗೋಪಾಲ್. ನಿಜಕ್ಕೂ ಅವ್ರನ್ನ ಹೇಗೆ ನಾವು ಬಣ್ಣಿಸಿದ್ರೂ ಸಾಲದು. ಮನೆ ಯಜಮಾನ ಏನು ಮಾಡಿದ್ರು ಮನೆ ಹೆಂಗಸರಿಗೆ ಅದು ಸಸಾರವಾಗಿ ಕಾಣುತ್ತೆ. ಆದರೆ ಅವರನ್ನು ಹುರಿದುಂಬಿಸಿ ಅವರ ಕಣ್ಣಾಗಿ ಬೆನ್ನೆಲುಬಾಗಿ ನಿಂತು ಅವರಿಗೆ ಸಾಥ್ ಕೊಟ್ಟಂತ ಮಹಿಳೆ ಅಂದರೆ ಅದು ಶ್ವೇತಾ ಗೋಪಾಲ್ ಅಂತ ಹೇಳಿ ಇಷ್ಟಪಡ್ತೇನೆ. ಜೊತೆಯಲ್ಲಿ ಅವರ ಎರಡು ಹೆಣ್ಮಕ್ಳು ಸಹ ಅವ್ರಿಗೆ ಎಷ್ಟೇ ಕಷ್ಟ ಇರಲಿ ಅವರು ಸಹ ಸಾಥ್ ಕೊಡ್ತಾ ಇರೋದು ಈ ಒಂದು ಕುಟುಂಬ ಇವತ್ತು ಸಾಗರವನ್ನ ಉಳಿಸ್ತಾ ಇದೆ. ಅವರಿಗೆ ನಾವು ಎಷ್ಟು ಹೇಳಿದ್ರು ಸಾಲದು. ಜೊತೆಯಲ್ಲಿ ಉದಯ್ ಕುಮಾರ್ ಆಗಿರ್ಬೋದು, ಉದಯ್ ಕುಮಾರ್ ಕುಂಸಿ, ರವೀಶ್ ಹರಿಡಿಕೆ, ಮೈತ್ರಿ ಪಾಟೀಲ್, ಸತೀಶ್, ಮಕ್ಕಳಿಗೆ ಗುರು ಹಿಂದ್ಗಡೆ ಇರಬೇಕು, ಗುರಿ ಮುಂದಿರಬೇಕು, ಗುರು ಹಿಂದ್ಗಡೆ ಇರಬೇಕು. ಆಗಲೇ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ. ಎಷ್ಟೇ ಬಿಲ್ಲು ಬಾಣ ಎಷ್ಟೇ ಶಾರ್ಪ್ ಆಗಿರ್ಬೋದು, ಎಷ್ಟೇ ಬಿಲ್ಲು ಬಾಣ ಎಷ್ಟೇ ಗಟ್ಮುಟ್ಟಾಗಿರ್ಬೋದು, ಆದರೆ ಅದು ಗುರಿಯನ್ನ ಅದನ್ನು ಎಳೆದು ಬಿಡುವಂತ ಆ ಭುಜಬಲ ಇದೆಯಲ್ಲ, ಅದನ್ನು ಕೊಡೋದು ಗುರು. ಯಾಕೆಂದ್ರೆ ಆ ಗುರಿ ತಲುಪೋದಕ್ಕೆ ಅವನ ಹತ್ರ ಎಷ್ಟು ಶ್ರಮ ಪಡಬೇಕು ಅನ್ನೋದನ್ನ ಕಲ್ಸ್ಕೊಡುವಂಥದ್ದೇ ಗುರು ಆಗಿರ್ತಾನೆ. ಆ ಗುರು ಇವತ್ತು ನಮ್ಮ ಗೋಪಾಲ್ ಸರ್ ಅವರನ್ನ ಆ ಒಂದು ಸ್ಥಾನವನ್ನ ತುಂಬಿಕೊಟ್ಟಿದೆ ಅಂತ ಹೇಳಿ ವಿದ್ಯಾರ್ಥಿ ಜೀವನದಲ್ಲಿರ್ಬೋದು, ಹಣಕಾಸು ಮಾಡೋದಿರ್ಬೋದು, ಬಿಲ್ಡಿಂಗ್ ಕಟ್ಟೋದಾಗಿರ್ಬೋದು, ಕಾರು ವೆಹಿಕಲ್ ಅಥವಾ ಇನ್ನೇನೇ ರಾಜಕೀಯ ಇರ್ಬೋದು, ಎಲ್ಲದಕ್ಕೂ ಪೈಪೋಟಿ ಇದೆ. ಆದರೆ ಈ ಒಂದು ಮಕ್ಕಳಿಗೆ ಆರೋಗ್ಯದ ಬಗ್ಗೆ ನಾವು ಗಮನ ಹರಿಸಬೇಕು ಅಂದ್ರೆ ಈ ಒಂದು ಭರತನಾಟ್ಯದಲ್ಲಿ ಸಿಗುವಂತ ಆನಂದ, ಆರೋಗ್ಯ ಬೇರೆ ಎಲ್ಲೂ ಸಿಗ್ಲಿಕ್ಕಿಲ್ಲ.
ಆಗಬೇಕಾದ್ರೆ ಮೊದಲನೇದಾಗಿ ನಿಮ್ಮಂಥ ಗೌರವಾನ್ವಿತ ಪ್ರೇಕ್ಷಕರು, ಮೊದಲು ನಿಮಗೆ ಭಗವಂತನ ಕೃಪೆಯನ್ನು ನಾನು ಕೇಳ್ತಾ ನಿಮಗೆ ನನ್ನ ವಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಅರುಣ್ ಕುಮಾರ್ ಅವರು, ಅಧ್ಯಕ್ಷರು, ಪರಿಣಿತಿ ರಾಷ್ಟ್ರೀಯ ನೃತ್ಯ ಸಂಗೀತೋತ್ಸವ ಸಮಿತಿ, ಇವರಿಗೆ ಪರಿಣಿತಿ ಕಲಾಕೇಂದ್ರದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸ್ತೇನೆ. ಗೌರವಾನ್ವಿತ ಮಾಜಿ ಶಾಸಕರಾದ ಎಚ್ ಹಾಲತ್ತಾಳು ಹಾಲಪ್ಪನವರು ಬರಬೇಕಾಗಿತ್ತು. ಅವರು ಸಣ್ಣ ಕಾರ್ಯನಿಮಿತ್ತ ಗೋಪಣ್ಣ ನಾನಿದ್ದೀನಿ, ಮುಂದುವರಿ ಅಂತ ಒಂದೇ ಒಂದು ಮಾತಿಗೆ ನಾವು 3 ವರ್ಷ ಕಾರ್ಯಕ್ರಮ ಮಾಡಿದ್ವಿ.